ಕೆಪಿಸಿಸಿ ಕಚೇರಿಯಲ್ಲಿ ಸಿಎಂ ಡಿಸಿಎಂ ನೇತೃತ್ವದಲ್ಲಿ ಸಭೆ ಆರಂಭವಾಗಿದೆ. ಎರಡನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ ಚುನಾವಣೆ ನಡೆಯುತ್ತಲ್ವ, ಆ ಎಲ್ಲ ಕ್ಷೇತ್ರಗಳ ಮುಖಂಡರನ್ನ ಕರೆದಿದ್ದಾರೆ ಇವತ್ತಿನ ಸಭೆಗೆ. ಲೋಕಸಭಾ ಚುನಾವಣೆ ಗೆಲುವಿನ ಬಗ್ಗೆ ರೂಪುರೇಷೆಗಳು ಸಿದ್ಧ ಆಗುತ್ತೆ. ಎಲ್ಲೆಲ್ಲಿ ಅಸಮಾಧಾನಗಳಿದಾವೋ ಅಥವಾ ಟಿಕೆಟ್ ವಂಚಿತರ ಮುನಿಸಿದೆಯೋ ಅವ್ರನ್ನೂ ಕೂಡ, ಅಂದರೆ ಅಲ್ಲಿನ ಕ್ಷೇತ್ರದ ಮುಖಂಡರನ್ನು ಕೂಡ ಕರೆದಿದ್ದಾರೆ. ಗೆಲುವಿನ ತಂತ್ರಗಾರಿಕೆ ಹೆಣಿತಾರೆ. ಒಮ್ಮತದಿಂದ ಅಲ್ಲಿ ಒಗ್ಗಟ್ಟಾಗಿ ಚುನಾವಣೆಯನ್ನು ಎದುರಿಸಬೇಕು ಅನ್ನುವಂಥ ಸಲಹೆ ಕೊಡ್ತಾರೆ. ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟನೆ ಯಾವ ರೀತಿ ಆಗಿರಬೇಕು ಅನ್ನೋದ್ರ ಬಗ್ಗೆ ಕೂಡ ಸಿ ಎಂ ಹಾಗೆ ಡಿ ಸಿ ಎಂ ಸಲಹೆಗಳನ್ನು ಕೊಡಲಿದ್ದಾರೆ. ಈಗಾಗಲೇ ಸಭೆ ಕೂಡ ಆರಂಭ ಆಗಿದೆ. ಯಾಕಂತ ಹೇಳಿದ್ರೆ ನೋಡಿ, ಕೆಲವೊಂದಿಷ್ಟು ಕ್ಷೇತ್ರ, ಒಂದು ಎರಡರಿಂದ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಅಸಮಾಧಾನಗಳು ಕಾಡ್ತಾ ಇದೆ, ಬಣ ಬಡಿದಾಟ ಇದೆ, ಗುಂಪುಗಳಿದ್ದಾವೆ. ಒಗ್ಗಟ್ಟಾಗಿ ಹೋಗ್ತಾರಾ ಇಲ್ವಾ, ತಮ್ಮ ಅಭ್ಯರ್ಥಿ ಪರವಾಗಿ ಪ್ರಚಾರವನ್ನ ಮಾಡ್ತಾರಾ ಇಲ್ವಾ? ಉದಾಹರಣೆ ಕೋಲಾರ ಅನ್ಕೊಳ್ಳೋಣ, ಅಥವಾ ಅಲ್ಲಿ ಬಾಗಲಕೋಟೆ ಅನ್ಕೊಳ್ಳೋಣ, ಹೀಗೆ ಇನ್ನು ಅಲ್ಲಿ ದಾವಣಗೆರೆಯಲ್ಲಿ ಅನ್ಕೊಳ್ಳೋಣ. ಎಲ್ಲೆಲ್ಲಿ ಅಸಮಾಧಾನಗಳಿದಾವೋ ಅಲ್ಲಿ ಸಮಾಧಾನ ಪಡಿಸುವಂಥ ಪ್ರಯತ್ನವನ್ನು ಕೂಡ ಇವತ್ತಿನ ಸಭೆಯಿಂದ ಮಾಡಲಿದ್ದಾರೆ. ಅದರ ಜೊತೆಗೆ ಈಗ ಬಿ ಜೆ ಪಿಗೆ ಯಾವ ರೀತಿ ಟಕ್ಕರ್ ಕೊಡಬೇಕು, ಸ್ಥಳೀಯ ಮಟ್ಟದಲ್ಲಿ ಕಾರ್ಯಕರ್ತರನ್ನು ಹೇಗೆ ಸಜ್ಜುಗೊಳಿಸಬೇಕು ಅನ್ನೋದು, ಎಲ್ಲೆಲ್ಲಿ ಪಕ್ಷದ ಬೇಸ್ ಇಲ್ವೋ ಅಥವಾ ಪಕ್ಷ ಈ ಹಿಂದೆ ಎಲ್ಲೆಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆ ಅನುಭವಿಸಿತ್ತು ಅಥವಾ ಸ್ವಲ್ಪ ಮತಗಳ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಪರಾಜಿತರಾಗಿದ್ದರು, ಅಲ್ಲಿ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದಾರೆ. ಅದರಲ್ಲೂ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳನ್ನು ಯಾವ ರೀತಿ ಜನರಿಗೆ ತಲುಪಿಸಬೇಕು ಅದರ ಒಂದು ಸಂಪೂರ್ಣವಾದಂಥ ಮಾಹಿತಿ ಕೊಡಲಿದ್ದಾರೆ.